ಕ್ಯಾಬಿನೆಟು ಅಲ್ಲಲ್ಲ ಕ್ಯಾಬಿನೆಟ್ನಲ್ಲಿ ವರದಿಯ ಬಗ್ಗೆ ಚರ್ಚೆ ಆಗಿದೆ ಚರ್ಚೆ ಆದ್ಮೇಲೆ ಕ್ಯಾಬಿನೆಟ್ ತೀರ್ಮಾನ ತಗೊಂಡಿದೆ ಅವರನ್ನ ಸ್ಟೇಟ್ ಮಾಡಿ ಅವ್ರ ಮೇಲೆ ವಿಚಾರಣೆ ಮುಂದುವರಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ ಅದರ ಪ್ರಕಾರ ಈಗ ರಿಇನ್ಸ್ಟೇಟ್ ಮಾಡಿ ವಿಚಾರಣೆಯನ್ನು ಮುಂದುವರಿಸ್ತಾರೆ ಒಬ್ಬರು ಅಧಿಕಾರಿ ಅವರು ಕ್ಯಾಟಿಗೆ ಹೋಗಿದ್ರು ಅವರು ಆ ಕ್ಯಾಟಿಗೆ ಹೋಗಿರೋ ಕಾರಣಕ್ಕಾಗಿ ಅವರಿಗೆ ಈ ಅವಕಾಶ ಸಿಕ್ಕಿಲ್ಲ ಒಂದ್ ವೇಳೆ ಕ್ಯಾಟ್ನಲ್ಲಿ ತೀರ್ಮಾನ ಆದರೆ ಬೇರೆಯವ್ರ ರೀತಿಯಲ್ಲೇ ನೀವು ಇವ್ರನ್ನೂ ರಿನ್ಸ್ಟೇಟ್ ಮಾಡಿ ಅಂತ ಏನಾದರೂ ಡೈರೆಕ್ಷನ್ಸ್ ಕೊಟ್ಟರೆ ಅಥವಾ ಬೇರೆ ಏನು ಡೈರೆಕ್ಷನ್ ಕೊಡ್ತಾರೋ ಅದನ್ನು ನಾವು ಪರಿಗಣಿಸ್ತೇವೆ ಏನಿಲ್ಲ ನಾವೇ ನಾವೇ ತೀರ್ಮಾನ ಮಾಡಿರೋದಲ್ಲ ಹಿನ್ನಡೆ ಹೆಂಗಾಗುತ್ತೆ ತಪ್ಪಿನ ಪ್ರಶ್ನೆ ಅಲ್ಲ ಸಸ್ಪೆನ್ಷನ್ನು ಅಡ್ಮಿನಿಸ್ಟ್ರೇಟಿವ್ ಡಿಸಿಸನ್ ಅದನ್ನ ರಿವೋಕ್ ಮಾಡಿದ್ದಾರೆ ಈಗ ಸಸ್ಪೆನ್ಷನ್ ಪನಿಶ್ಮೆಂಟ್ ಅಂತ ಇದೋಗಾ ಕ್ರಿಮಿನಲ್ ಅದು ಮುಂದುವರಿಯುತ್ತೆ ಈಗ ತನಿಖೆ ಮುಂದುವರೆದಿದೆಯಲ್ಲ ಇದೆಯಲ್ಲ ತನಕೇನಲ್ಲಿ ಏನು ಬರುತ್ತೆ ನೋಡೋಣ ಡಿಪಾರ್ಟ್ಮೆಂಟ್ ಅಲ್ಲಿ ಇನ್ಕ್ವೈರಿ ಮಾಡ್ತಾರೆ ಆಯುಕ್ತರ ಆಗಿದ್ರು ಕೂಡ ಒಂದಿಷ್ಟು ಚರ್ಚೆ ಅವರಿಗೆ ಅದೇ ಪೊಸಿಷನ್ ಕೊಡೋದಿಲ್ಲ ಕಮಿಷನರನ್ನೇ ಮತ್ತೆ ಮಾಡೋದಿಲ್ಲ ಅವರಿಗೆ ಈಕ್ವಲ್ ಅವರ ಕಾರ್ಡರ್ಗೆ ತಕ್ಕನಂಗೆ ಏನು ಪೋಸ್ಟ್ ಪೋಸ್ಟ್ ಇರುತ್ತೆ ಅದನ್ನ ಕೊಡ್ತಾರೆ ರೈತರುಗಳು ಪರಿಸ್ಥಿತಿ ಬಂದಿದೆ ಈಗಾಗಲೇ ಸರ್ಕಾರ ವಿಶೇಷವಾಗಿ ಕೃಷಿ ಇಲಾಖೆ ಸೂಚನೆಯನ್ನು ಕೊಟ್ಟಿದೆ ಎಲ್ಲೆಲ್ಲಿ ಕಾಳ್ಸಂತೆನಲ್ಲಿ ಗೊಬ್ಬರ ಮಾರ್ತಾರೆ ಹೆಚ್ಚು ಹಣ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರ ಮೇಲೆಲ್ಲ ಕೇಸ್ಗಳು ಮಾಡಿ ಅಂತ ಹೇಳಿ ಕೂಡ ಹೇಳಿದ್ದಾರೆ ಅದು ಒಂದು ಭಾಗ ಇನ್ನೊಂದು ಭಾಗ ಈ ಬಾರಿ ಸ್ವಲ್ಪ ಚೆನ್ನಾಗಿ ಮುಂಗಾರು ಚೆನ್ನಾಗಿ ಮಳೆ ಮೊದಲೇ ಬಂದಿರೋದ್ರಿಂದ ಹೆಚ್ಚು ಕೃಷಿಯಲ್ಲಿ ಸ್ವಲ್ಪ ಚಟುವಟಿಕೆ ಜಾಸ್ತಿ ಆಗಿದೆ ಹಾಗಾಗಿ ರಿಕ್ವೈರ್ಮೆಂಟು ಜಾಸ್ತಿ ಆಗಿರುತ್ತೆ ಈಗ ನಮ್ಮಲ್ಲಿ ನಾವು ಅದಕ್ಕೆ ತಕ್ಕನಾಗೆ ಸರಬರಾಜನ್ನು ಮಾಡೋದಕ್ಕೆ ಮಾಡ್ತೀವಿ ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಕೂಡ ನಮಗೆ ಸಹಕರಿಸಬೇಕು ನಮಗೆ ಕೊಡಬೇಕಾದಂಥದ್ದಷ್ಟನ್ನು ಕೂಡ ಅವರು ಕೊಡಬೇಕು ಸಮಯಕ್ಕೆ ಸರಿಯಾಗಿ ಕೊಡುದಿಲ್ಲ ಕಾಳಸಂತೆ ಕೊಡೋದ್ರನ್ನ ಮಟ್ಟ ಹಾಕಿಲ್ಲ ಅವ್ರು ನಾವು ಯಾವ ಮಾಡೇ ಮಾಡ್ತೀವಿ ಅವ್ರ ಮೇಲೆಲ್ಲ ಕೇಸ್ ರಿಜಿಸ್ಟ್ರ್ ಮಾಡಿ ಅಂತ ಹೇಳಿದಾರಲ್ಲ ಸಚಿವರಿಗೆ ಈಗ ಕೃಷಿ ಸಚಿವರು ಹೇಳಿದ್ದಾರೆ ಅವ್ರ ಮೇಲೆ ಎಲ್ಲೆಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಇರ್ಬೋದು ತಾಲೂಕದಲ್ಲಿ ಇರ್ಬೋದು ಎಲ್ಲಿ ಆ ರೀತಿ ನಡೀತಾ ಇದೆ ಅಂತ ಅವ್ರನ್ನ ಹಿಡಿದು ಅವ್ರ ಮೇಲೆ ಕೇಸ್ ಹಾಕಿ ಕೇಸಿಗೆ ಕೂಡ ಮಾತಾಡ್ತಾರೆ ಸರ್ ಪ್ರವಾಸ ಮಾಡ್ತಿಲ್ಲ ಎಲ್ಲೆಲ್ಲ ಸಮಸ್ಯೆ ಆಗಿದೆ ಅನ್ನೋ ಅಂತ ಚಾನಲಲ್ಲಿ ಈಗ ಇಡೀ ರಾಜ್ಯ ನೋಡಬೇಕಲ್ಲ ಪ್ರವಾಸ ಒಂದು ಕಡೆ ಹೋಗೋದ್ರೆ ಆಗೋದಿಲ್ಲ ಇಡೀ ರಾತ್ರಿಯೆಲ್ಲ ಕಾದಿದ್ದಾರೆ ಗೊಬ್ಬರ ಇಲ್ಲ ಆ ಜಿಲ್ಲೆಗೆ ಆ ಜಿಲ್ಲೆಗಳಿಗೆ ಡಿ ಸಿ ಅವರು ಕೃಷಿ ಅಧಿಕಾರಿಗಳು ಅವರೆಲ್ಲ ಕ್ರಮ ತಗೋಬೇಕು ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ ಆ ಪ್ರಕಾರ ನಡೀತಾ ಇದೆ ಒಂದೆರಡು ದಿನ ಗೊಂದಲ ಇರುತ್ತೆ ಅದಾದ್ಮೇಲೆ ಸರಿ ಹೋಗುತ್ತೆ ನೋಡಿ ಖರ್ಗೆ ಅವರು ಬಗ್ಗೆ ಈಗ ಯಾರ್ಯಾರು ಮಾತಾಡಿದಾರಲ್ಲ ಅವ್ರು ಯಾರು ಖರ್ಗೆಯವ್ರ ಬಗ್ಗೆ ಮಾತನಾಡುವಷ್ಟು ಹಂತಕ್ಕೆ ಅವ್ರು ಯಾರು ತಲುಪಿಲ್ಲ ಖರ್ಗೆ ಒಬ್ಬರು ನಮ್ಮ ಪಕ್ಷದಲ್ಲಿ ಅಷ್ಟೇ ಅಲ್ಲ ಈ ರಾಷ್ಟ್ರದ ರಾಜಕಾರಣದಲ್ಲಿ ಒಬ್ಬ ಹಿರಿಯ ಮುಖಂಡರು ಮತ್ತು ಅದನ್ನು ನಾವು ಪರಿಗಣಿಸ್ಬೇಕಾಗ್ತದೆ ಅವರು ಹೇಳುವಾಗ ಅವ್ರ ಮೇಲೆ ಟೀಕೆ ಟಿಪ್ಪಣಿಗಳು ಮಾಡೋದು ಅಷ್ಟೊಂದು ಸರಿ ಕಾಣಿಸಲ್ಲ ಖರ್ಗೆ ಅವರು ಎಲ್ಲ ಹುದ್ದೆಗಳಿಗೂ ಸಮರ್ಥರಿದ್ದಾರೆ ಅನುಭವ ಇದೆ ಸುದೀರ್ಘವಾದಂಥ ಐವತ್ತು ವರ್ಷದ ರಾಜಕಾರಣ ಮಾಡಿದ್ದಾರೆ ಹಾಗಾಗಿ ಅವರು ಏನಾದರೂ ಹೇಳುವಾಗ ಅದನ್ನು ತಪ್ಪ ತಪ್ಪಾಗಿ ಭಾವಿಸೋದು ಸರಿ ಇಲ್ಲ ಕೆಲವರು ರಾಜ್ಯಕ್ಕೆ ಬರಲಿ ಅವರು ತಪ್ಪು ಏನಿಲ್ಲ ಅವ್ರೀಗ ನೋಡಿ ನಮ್ಮ ಪಕ್ಷದಲ್ಲಿ ಅವರೇ ನಿರ್ಣಾಯಕ ಸ್ಥಾನದಲ್ಲಿದ್ದಾರೆ ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋರೇ ಅವರು ಎ ಸಿ ಸಿ ಅಧ್ಯಕ್ಷರು ಹಾಗಾಗಿ ಅವರು ಒಂದು ವೇಳೆ ರಾಜ್ಯದ ರಾಜಕಾರಣಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಅದು ತಪ್ಪು ಅಂತ ಯಾರು ಅರ್ಥೈಸ್ಬಾರ್ದು ಅದು ತನಿಖೆ ಮುಂದುವರಿಯುತ್ತೆ ನಾವು ಬಹಳ ಗಂಭೀರವಾಗಿ ನಾನು ಮೊದಲೇ ಹೇಳಿದ್ದೀನಿ ಇದನ್ನು ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ ಐ ಟಿ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ ಮಧ್ಯದಲ್ಲಿ ನಾವು ಯಾರು ಏನು ಹೇಳಿಕೆ ಕೊಡೋದಕ್ಕಾಗದಿಲ್ಲೆ ನಮ್ಮ ಜಿಲ್ಲೆ ಐದು ಗಂಟೆಗೆ ಇಪ್ಪತ್ತೊಂಬತ್ತು ನಮ್ ಜಮಾತಿ ಇದ್ದೇ ಇರುತ್ತೆ ಯಾಕಿರಲ್ಲ ಅದೇ ನಮಗೂ ಎಲ್ಲ ನಮ್ದು ಕ್ಷೇತ್ರ ಅಲ್ವಾ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮಗೂ ಹೇಳ್ಕೊಂತೀವಿ ಮುಖ್ಯಮಂತ್ರಿಗಳು ತಿರ್ ಕ್ರಮ ತಗೊಳ್ತಾರೆ ಖಂಡಿತವಾಗಿ ಬಹಳ ನೋಡಿ ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸ್ಬೇಕಾಗ್ತದೆ ಇಂಥ ಘಟನೆಗಳು ಮುಂದೆ ಆಗಬಾರ್ದಲ್ವಾ ಇವತ್ತು ರಮ್ಯಾ ಅವ್ರಿಗೆ ಆಗಿರ್ಬೋದು ಅಥವಾ ಬೇರೆಯವರಿಗೆ ನಾಳೆ ಆಗ್ಬೋದು ಅದೇ ಎಲ್ಲ ಒಂದು ಕಡೆ ಅದಕ್ಕೆ ಒಂದು ಫುಲ್ ಸ್ಟಾಪ್ ಹಾಕಬೇಕು ಅದಕ್ಕೆ ಕಮಿಷನರು ಕ್ರಮ ತಗೊಳ್ತಾರೆ ಸೂಚನೆ ಕೊಟ್ಟಿದ್ದಾರೆ ನಾನೇನು ಕೊಟ್ಟಿಲ್ಲ ಅವರು ಕಮಿಷನರ್ ಕೊಡ್ತಾರೆ ಮಹಿಳಾ ಆಯೋಗದವರು ಕೂಡ ಪತ್ರ ಬರೆದಿದ್ದಾರೆ ಅದನ್ನೆಲ್ಲ ಪರಿಗಣಿಸಿ ಪತ್ರ ಬರೀತಾ ಬರೆದಿರೋದಕ್ಕೆ ಉತ್ತರ ಕೊಡ್ತಾರೆ ಕಮಿಷನರು ಕಮಿಷನ್ರು ಕ್ರಮ ತಗೊಳ್ಳೋದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅವ್ರಿಗೆ ಸೂಚನೆ ಕೊಡ್ತಾರೆ ನಾನು ಕೂಡ ಅವ್ರಿಗೆ ಸೂಚನೆ ಕೊಡ್ತೇನೆ ಇಂಥದ್ದೆಲ್ಲ ನಡಿಬಾರ್ದು ಹಾಗೆ ನಾಲ್ಕು ಜನ ಹೌದು ಎ ಸಿ ಸಿ ಅಧ್ಯಕ್ಷರು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ ಹೇಳದೆ ಇನ್ನೇನು ಹೇಳ್ತಾರೆ ಅದನ್ನೇ ಹೇಳ್ತಾರೆ ಅದಕ್ಕೆ ಅವರು ಸೂಚನೆ ಕೊಡೋದ್ರಲ್ಲಿ ಕೊಟ್ಟಿದ್ರೆ ಕೊಟ್ಟಿರೋದಾರೆ ಅಂತ ನನ್ಗೆ ಗೊತ್ತಿಲ್ಲ ಆದರೆ ಕೊಟ್ಟಿದ್ರೆ ತಪ್ಪೇನಿಲ್ವಲ್ಲ ನಮ್ಮ ಪಕ್ಷದ ಕೆಲಸ ನಾವು ಈಗ ಚುನಾವಣೆಗೆ ಹೋದಾಗ ನಾವು ಸರ್ಕಾರ ಅಂತ ಹೋಗಿಲ್ಲ ಪಕ್ಷ ಅಂತ ಹೋಗಿದ್ದೇವೆ ಆಗ ನಾವು ಮಾತುಗಳು ಕೊಟ್ಟಿದ್ದೇವೆ ಭರವಸೆ ಕೊಟ್ಟಿದ್ದೇವೆ ಅದನ್ನೆಲ್ಲ ಪಕ್ಷ ರೆಗ್ಯುಲೇಟ್ ಮಾಡಬೇಕಲ್ಲ ಏನಪ್ಪ ಮಾಡಿದ್ದೀರಾ ನೀವೆಲ್ಲ ಹೋಗಿ ಜನಗಳ ಮುಂದೆ ಹೇಳ್ಕೊಂಡು ಬಂದಿದ್ರಿ ಈಗ ಮಾಡಿದ್ದೀರಾ ಅದೆಲ್ಲ ಅನುಷ್ಠಾನ ಮಾಡಿದ್ದೀರಾ ಅಂತ ಕೇಳೋದ್ರಲ್ಲಿ ಏನು ತಪ್ಪಿದೆ ಸೊ ಕಾಂಗ್ರೆಸ್ಸು ದಲಿತರನ್ನ ಮತ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇದೆ ಅನ್ನೋದಕ್ಕೆ ಖರ್ಗೆ ಅವರು ಹೇಳ್ಕೇನೆ ಸಾಕ್ಷಿ ಇವತ್ತು ನಮ್ಮ ಪಕ್ಷದ ಶಾಸಕರ ಜೊತೆ ಜಿಲ್ಲಾವಾರು ಕರೆದು ಮಾತನಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡ್ತಾರೆ ಉದ್ದೇಶ ಏನಂತ ಹೇಳಿದರೆ ಅವರವರ ಕ್ಷೇತ್ರದಲ್ಲಿ ಈಗ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ಕೊಡಬೇಕು ಅಂತೇಳಿ ಅವರು ತೀರ್ಮಾನ ಮಾಡಿದ್ದಾರೆ ಹಾಗಾಗಿ ಅದು ಒಂದು ಭಾಗ ಮತ್ತು ಇನ್ನೂ ಬೇರೆ ಬೇರೆ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಪಕ್ಷದ ಸಂಘಟನೆ ಬಗ್ಗೆ ಅವರು ಮತ್ತು ನಮ್ಮ ಅಧ್ಯಕ್ಷರು ಅವರು ಮಾತನಾಡ್ತಕ್ಕಂಥದ್ದನ್ನು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ಇದು ಹೊಸದೇನಲ್ಲ ಹಿಂದೆ ಕೂಡ ಎರಡು ಸಾವಿರದ ಹದಿಮೂರು ಹದಿನೈದು ಹದಿನೆಂಟರಿರುವಾಗ ಕೂಡ ಮಾಡಿದರು ನಾನು ಅವತ್ತು ಅಧ್ಯಕ್ಷ ಇದ್ದೆ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳೇ ಬಂದು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕೂತ್ಕೊಂಡು ನಾವೆಲ್ಲ ಶಾಸಕರ ಜೊತೆ ನಿಮ್ಮ ಅಹವಾಲುಗಳೇನಿದೆ ಸುಖ ಏನಿದೆ ಮಾತಾಡ್ತಾ ಮಾತಾಡ್ತಾಯಿದ್ರು ಈಗ ಒಂದು ರೀತಿಯಲ್ಲಿ ಈ ಐದು ವರ್ಷದ ಅವಧಿಯಲ್ಲಿ ಮಧ್ಯಕ್ಕೆ ಬಂದಿದೆ ಹಾಗಾಗಿ ಇದು ಬಹಳ ಮುಖ್ಯ ಆಗ್ತದೆ ಇನ್ನು ಎರಡೂವರೆ ವರ್ಷ ಇರುವಂತಹ ಸಂದರ್ಭದಲ್ಲಿ ಈ ಎಕ್ಸರ್ಸೈಸ್ ಮಾಡಿದ್ರೆ ಮುಂದೆ ನಾವು ಇನ್ನೆರಡೂವರೆ ವರ್ಷದಲ್ಲಿ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಕ್ಷೇತ್ರವಾರು ಚರ್ಚೆ ಮಾಡೋದಂತ ಹೊರಟಿದ್ರು ಇರ್ತಾರೆ ಅವ್ರಿಗೇನು ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು ಡೆಂಗ್ಯೂ ಸ್ವಲ್ಪ ದಿವಸ ಡೆಂಗ್ಯೂ ಆಗಿತ್ತಲ್ಲ ಅದು ಗೊತ್ತಿಲ್ಲ ನನಗೆ ಬಟ್ ಅವರು ಇರ್ತಾರೆ ಅಂತ ಅನ್ಕೊಂಡಿದ್ರು ಸೂಚನೆ ಮೇರೆಗೆ